ಹಾಯ್ ನಮಸ್ಕಾರ, ಮತ್ತೊಂದು ಅಡುಗೆ ಸ್ವಾಗತ ಸುಸ್ವಾಗತ. ಈಗ ಚಹಾ ಕೊಡುತ್ತೆ ಒಂದು ನಾಲ್ಕುವರೆಗೆ ಎದ್ದದ. ಈಗ ಐದು ಗಂಟೆಗೆ ಈಗ ಸೀದಾ ಸಾಸ್ತಾನ ಪೈಕಿ ಬೀಸುಗೆ ಕಾಂಬ ಎಂತ ಮೀನು ಸಿಕ್ಕತ್ತ. ಅಯ್ಯವ್ವ, ಸುಮಾರು ದಿನ ಕೂಡ ಬೀಸುಕೋತಿದ್ದ ಮೀನು ಸಿಕ್ಕತ್ತ ಇಲ್ಲಿ ಕಾಮ ಅಲ್ಲಿ ಮೀನಿತ್ತಂದು ಹೇಳ್ತಿದ್ದೀರು.
ಸುಮಾರು ದೂರ
ಈಗ ನಾವು ಇಲ್ಲಿಂದ ಆರು ಗಂಟೆ ಆಯ್ತು, ಐದು ಐವತ್ತೈದು ಆಯ್ತು. ಈಗ ಇಲ್ಲಿಂದ ಸುಮಾರು ದೂರ ನಡ್ಕಿತ್ತೀವಿ. ಹಿಂಗೆ ನಡ್ಕೊ ಹಾಪ್ರಾಳ ನಾವು ಒಂದೆಲ್ಲ ಬಿಸಿಲು ಇತ್ತು.
ಹಾ
ಬೀಸಬಲ್ಲಿ ಹೋಯ್ ಹೋಯ್ ಸುಮಾರು ದುಡ್ಡು ಮಾಡಿ
ಹೌದಪ್ಪ.
ಅಲ್ಲಾದ್ರೆ ಅಂತಿಲ್ಲ. ಅಯ್ಯೋ ಮಳಿ ಬಾಪು ಮತ್ತೊಂದು ಚಾನ್ಸ್ ಐತೆ. ಸೊ ಪಟ್ಟ ಹೊಯ್ಕೊಂಡ್ ಎಂತ ಇದು ಹಿಂಗೆಲ್ಲ ನೀರೆಲ್ಲ ಇದ್ರೆ ನಾವು ನಡ್ಕೊ ಹಾಪಳ ನಾಳೆ ಆಯ್ತು. ಇದು ಸಸ್ತ ಸಸ್ತ ಹಂಗಾರ ಕಟ್ಟೆ ಆ ನಮ್ಮ ರೀತಿ ಆನ ಮಾತ್ರ ಒಳ ಬಪ್ಪು ವ್ಯಾಪಾರ ಅಲ್ಲ, ಎಲ್ಲಿಂದ ಎಲ್ಲಿಂದ ಅಂತ ಕಂಡು ಬೀಳ್ಸ್ಕೊಂಡು. ಈಗ ಬೀಸು ಸ್ಪಾಟ ಅಲ್ಲಿ ಮುಂದೆ ಅವ್ರ ಜನ ಇದ್ರು ಕಣೆ, ಅದಕ್ಕಿಂತ ಮುಂದೆ ಅಯ್ಯೋ ಅಣ್ಣ ಜನ ಕಾಣಿಗೆ ಯಾವ ನಮ್ಮ ಬೀಸು ಜನ ಮಾರಿದ ಅಲ್ಲಲ್ಲಿ ಬೀಸ್ರು. ಏ ನಾವಿಲ್ಲಿ ಬೀಸೋಲ್ಲ, ಓ ಇಲ್ಲ ಅಲ್ಲಿ ರಾಶಿ ಜನ ಇದ್ರು ಮಾರ, ಎಂತ ಸಿಕ್ಕತ್ತೆ?
ಇಲ್ಲಿ ಬೇಡ. ಎಂತ ಅಲ್ಲೇ ಮೀನ್ ಬರುತ್ತೆ.
ಹೌದಾ? ಅಲ್ಲಿ ಜನ ಕಂಡ್ರಿ ಇದ್ರಿ ಕೆತ್ತಲ ಆ ನಮ್ನಿ ಜನ
ಮೀನ್ ಬಾತನ
ಅಲ್ಲ. ಇಲ್ಲಿ ಒಂದು ಬೀಸಿ ಹಾಪಲ್ಲ, ಆಗ ಇಲ್ಲಿ ನೀರು ಎಳಿತಲ್ಲ, ಈ ನೀರು ಯಾರೋ ಇದ್ರಾಗೆ ಮೀನು ಸಿಕ್ಕುದಿಲ್ಲ.
ಎಲ್ಲಿ ಅವ್ರ ಮಕ್ಕಳ ಬೇಕು ಬೀಸ.
ಇಲ್ಲ ಎಂತ ಬೀಸರು ಅಲ್ದ ಕೊಕ್ರ ಅಂತ ಸಿಕ್ಕತ್ತಿದ್ರ ಕೊಕ್ರೆ ಎಲ್ಲ ಇಲ್ಲೆಲ್ಲ ಬೀಸು ಎಂತಿಲ್ಲ, ಜಾಸ್ತಿ ದೂರ ಇಲ್ಲ, ಓಲ್ ಬೀಸ್ರು ಸರಿ ಅಲ್ಲೇ ಮೀನು. ಇಲ್ಲಿಗ ನಿಂಗೆ ತೋರಿಸ್ತಾರೆ ಇದ್ರ ದೂರ ಐತಿ ಜಾಗ ಯಾವ್ದಾರು ಇದ್ರೆ ತೋರ್ಸ್ಲಿಕ್ಕೆ. ಅವರಿಗೆ ಬೀಸ್ಕೋದ್ರೆ ಹಿಂಗೆ ಎಲ್ಲ ಒಬ್ಬೊಬ್ಬರೇ ಹೋಗಿ ಹೋಗಿ ಬೀಸ್ತಾರೆ. ಅದಕ್ಕೆ ಒಂದು ಒಂದು ಸ್ಟೆಪ್ ಕೆಳಗೆ ಹೋದ್ರೆ ಹಂಡು ಅದು ಅಲ್ಲಿ ಕಂಟಿನ್ಯೂ ಅಲ್ಲಲ್ಲೇ ಬೀಸ್ತಿದ್ರು, ಬರೀ ಬೀಸ್ತಲೇ ಇಲ್ಲ ಬರೀ ಸ್ವಲ್ಪ ಯಾಗಳು ಕೊಂಡೋದು
ಒಳ್ಳೆ ಒಂದು ವೀಡಿಯೋ ಮಾಡಂತಿದ್ನಪ್ಪ, ಅದಕ್ಕೆ ಮಾಡ್ತಾ ಇದ್ದೆ. ಹ್ಞೂ ಕೊಕ್ರ ಬತ್ತಿತ್ತು ಅಷ್ಟೇ, ಮತ್ತು ಬೇರೆ ಮೀನು ಅಂತ ಬರಲ್ಲ. ಹೊಳೆ ಬದಿ ಬರೀ ಎಲ್ಲ ಸಣ್ಣ ಸಣ್ಣದು.
ಇವತ್ತಿಗೆ ಕೆರೆ ಮೀನು ಸಿಕ್ಕಿತ್ತು, ಕೆರೆ ಮೀನು. ಎಂತ ಮೀನಿದೆ?
ಐರ ಅಂತ ಕೊಂತಿ ಅಂತ ಅಂದ್ರಲ್ಲ, ಐರ ಐರ ಅಂತ.
ಕುಂತಿಯ ಸೇಮ್ ಶಾಡಿ ಕಣಗಿತ್ತು ಮರೆ.
ಕ್ಲಾಸಿಗೆ ಇಟ್ಕೊಂತಾರೆ.
ಓ ಅಲ್ಲೊಬ್ರು ಬಿಸ್ಕೋರಿ ಎಲ್ಲಿ ಬರೀ ಬೀಸೋರೆ, ಎಲ್ಲಿಂದ ಕಂಡ್ರು ಅಲ್ಲಿಂದ ಆ ಸೈಡ್ ಕೊಂಡ್ರೆ ಬರೀ ಬೀಸೋರು. ಫಸ್ಟ್ ಟೈಮ್ ಇಷ್ಟಕ್ಕೆ ಜನ ಬೀಸೋದ್ ಕಾಣ್ತಿದ್ನ ಸೈಲೇಶ್. ಮತ್ತೆ ಎಂತದೇ ಬೀಸ್ರು ಒಂದರ ಮೀನು ಬರ್ತದೆ ಅದನ್ನ ಅವರಲ್ಲಿ ಬೀಸ್ ಜಾಸ್ತಿ ದೂರ ಬೀಸೋರ್ಕೆ ಅಂತಿಲ್ಲ. ಓ ಇಲ್ಲಿ ಬೀಸೋಸೆ ದೊಡ್ಡ ಬೂತು ಹೊಂಡ ಇದು. ಆಯ್ತು ಚೂರು ಮಿಸ್ ಕಟ್ಟಿಗೆ ಬೀಸೋರು. ಫಸ್ಟ್ ಫಸ್ಟ್ ನೀರೇ ಕಾಂಟ್ಕ್ಲೇಮ್ ಬಿಸಾಡ್ತಲ್ಲ ಮಾರ ಭಯಂಕರ. ಆಗ ಇಲ್ಲೇ ಬಿಸಾಡು ಶುರು ಮಾಡಿದೆ.
ಎಲ್ಲಿ ಸಾಕಲ್ಲ.
ಅಲ್ಲಿಂದ ಇಲ್ಲಿ ಹೋಗು, ಅಲ್ಲಿಂದ ಈ ಬದಿ ಬಂದ ಗೀತಲ್ಲ
ಹಿಂಗೆಲ್ಲ ತಲ್ಲಿರು.
ಕೆಳ ಒಬ್ಬ ಮತ್ತು ಹಾ
गेले रे कितले गंटे?
ಅಮ್ಮೆ ಪಾಂಚ್ ಗಂಟೆ ತನಕ ಸೋಳ ಹಂಗೆ ಅದೊಂದು ಸೋಜಲ್ ಹರಿತ ಬಪ್ಪಳ ಹಾರಾಯ್ತು
अरे ಆಮೇಲೆ ಮಾತ್ರ ಐದು ಮಕ್ಕಳ ಸೋಜಲ ಅಂದೆ.
ಹೋಗಿ
ಈಗ ನಾವೆಲ್ಲ ಸೇರಿ ಈಗ ಮೀನು ಹಿಡ್ಕೊಂಡಿದ್ದೇವೆ.
ಮೀನು ಹಿಡ್ಕೊಂಡಿದ್ದಲ್ಲ. ಈ ನನ್ನ ಜನ ಕಂಡು ಶಾಕ್ ಆಯ್ತು ನಂಗಿಲ್ಲ.
ಅಯ್ಯೋ, ಇದು ಕಮ್ಮಿ ಇದೆ, ಇದು ಅಂತ ಅಲ್ಲ ಇದು.
ಹೌದಾ? ಹಾ ಹೋಗಿ
ಇದಕ್ಕೆ ಹಬ್ಬ ಹಬ್ಬ ಕಣೆ.
ಸಣ್ಣ ಬಿಡ್ಲು ಚಿಕ್ಕ ಬಿಡ್ಲು
ಆ ಫಸ್ಟ್ ಅದನ್ನ ಎಂತ ಹಬ್ಬ ಗಿಬ್ಬ ಇತ್ತು
ಇದಕ್ಕಿಂತ ಜನ ಮಸ್ತ್ ಇರೋದು.
ಅಲ್ಲ. ಅವ್ರು ಆಗ ಹೇಳ್ರಿ ಇನ್ನೂರು ಜನ ಎಷ್ಟು ಇಡ್ತಾರೆ ನಮ್ಗೆಲ್ಲ ಟೈಮ್.
ಹ್ಮ್ ಬಾರಿ
ಎಲ್ಲಿಂದೆಲ್ಲ ಬರ್ತಾರೆ ಹಂಗಾರಿ ಜನ ಎಲ್ಲ?
ಅಂಗರಗಟ್ಟೆ, ಬೆಂಗ್ರಿ,
ಮೂರು ವರ್ಷ
ಹಾ ನಾಳೆ ಮತ್ತೆ ಜನ ಜಾಸ್ತಿ ಬರ್ತಾರೆ I think.
ಗುಣೂರು, ಪಡುಕೆರೆ. ಮಳೆ ಮಳೆ
ಬೇಗ ಪಾಣಿ ಓಡು ಓರೆಲ್ಲ ಮಾತ್ರ ಇದೆ
ಮಳಿಗ ಹಾ ನೇ
ನೀರು ಸ್ವಲ್ಪ ಫಾಸ್ಟ್ ಇಲ್ಲ.
ನೀರು ಪಾಸ್ ಇದ್ರೆ ಮಾತ್ರ ಮೀನು ಸಿಗುದಲ್ಲ.
ಹೌದು.
ಹಾ ಇಲ್ಲಂತ ಸಿಕ್ಕುದಿಲ್ಲ.
ಅಜ್ಜಿ
ಇವ್ರು ಹಿಡ್ಕೊಂಬಂದ್ರೆ ಗಾಣಿ ಕೊಕ್ರ ಕೊಕ್ರ
ಹಾ ಅದೇ
ನಾವು ವಿಡಿಯೋ ಎಲ್ಲ ಕಂಡು ಕೂಡಲೇ ಕೊಡ್ತೇನೆ.
ಅಲ್ಲ, ಬಟ್ಟೆ ಒಂದ್ಸಲ ಕಂಡಲ್ಲ ಬಟ್ಟೆ.
ಕೆಂಬೇರಿ ಬರಿತಗ ಫಸ್ಟ್ ಟೈಮ್ ಕೆಂಬೇರಿ ಕಾಣುತ್ತೆ ಇದ್ರ. ದೊಡ್ಡ ಬೂತ್ ಹೊಂಡದು.
ಒಂದ್ ಕಾಲ್ ಕೆಳಗೆ ಇಟ್ರು ಸೀದಾ ಅಲ್ಲೇ.
ಒಂದ್ ಸ್ವಲ್ಪ ಗಾವು ಒಂದ್ ಸ್ವಲ್ಪ ಗಾವು ಚಲೆ.
ಹಾ ನೇ ಪಾಡು ಲಗೆ त्या सांगते ना त्या ಶಿಯಾ. ಇದು ಮೊನ್ನೆನೂ ಇದೇ ಥರದ್ದು ಸಿಕ್ಕದ್ದು. ಇದೆಂತ ಮೀನು ಇದು? ಅವ ಹೇಳ್ದೆ ಕಾಣಿ ಸುಲಪಿ ಮೀನು ಅಂಬ್ರೆ.
ಅದು ಸುಲಾಪಿ ಮೀನು. ಅದು
ಕೆಲವರು ಅಡ್ಗ ಮೀನು ಅಂದ್ರೆ ಎಂತೆಂತೆಲ್ಲ ಮೀನನ್ನು ಹೇಳ್ರು.
ಅರ್ಗ ಮೀನಲ್ಲ, ಸುಲಾಪಿ ಮೀನು ಅದು.
ಸುಲಪಿ ಮೀನು ವಿಡಿಯೋ ಮಾಡೋರು ಇದ್ರೆ ಲೈಕ್ ಆತಿತ್ತು. ಅದು ಮೀನು ಇತ್ತಂದು ಗೊತ್ತಿಲ್ಲ ಮರ. ನಾವು ಮೂರು ಗಂಟೆಗೆ ನಾಲ್ಕು ಗಂಟೆಗೆಲ್ಲ ಬಂದಿರು ಕೆಲವರು.
ಹ್ಞೂ
ಕೆಲವರಿಗೆ ಬರ್ತಕ್ಕೆಲ್ಲ ಮೀನು ಹತ್ತು ಅನ್ಕೊಂಡು ಕೆಲವರು ಈಗ ಬರ್ತಿದ್ರು. ಇನ್ನು ಇಲ್ಲಿ ಬೀಸೋ ಜನ ಕಮ್ಮಿ ಹತ್ತು ಬರ್ತಿತ್ತು. ಈಗ ಆ ಸೈಡ್ ಹತ್ತಿದ್ರು ಎಲ್ಲ ಜನ. ಈಗ ಬೀಸ್ತಿದ್ದು ಎಂತ ಸಿಕ್ಲಿ, ಎಲ್ಲ ಸಣ್ಣ ಸಣ್ಣ ಪುಡಿ ಮೀನು ಸಿಕ್ತಿತ್ತು. ನಂಗೆ ಎಷ್ಟು ಮೀನು ಸಿಕ್ಕಿತ್ತು ಅಂತ ಲಾಸ್ಟ್ ತೋರಿಸ್ತೇವೆ ಕಾಣಿ. ವಿಡಿಯೋ ಮಾಡೋ ಜನ ಇದ್ದೀರ ಗೊತ್ತಾಗ್ತಿತ್ತು. ಒಂದೊಂದು ಬಲಿ ಕುಡಿದು ತೋರಿಸ್ತಿತ್ತು. ಒಂದು ನಾಲ್ಕೈದು ಬೀಸಿ ಕೈ ರಟ್ಟಿನ ಶುರು ಆಯ್ತು. ಮತ್ತು ಜಿಮ್ಮಿ ಮತ್ತು ಹೋಗ್ತಿತ್ತು. ಬೀಸಿ ಬೀಸಿ ಸಾಕಾಗಿ ಹೋಗಿದೆ ಮಿಥುನವರಿಗೆ. ಹತ್ತುವರೆ ಆಗಿದೆ ಸರ್.
ಸೂರ್ಯ ಐತೆ
ತೋರಿ ಆಯ್ತು ಕಾಮ ಆಗ ಒಂಬತ್ತು ಮುಕ್ಕಲ ಐತ್ ಮಾರ.
ಇಲ್ಲ
ಕಾಮರೊಳಗೆ ಹೊತ್ತುವರೆ ಆಯ್ತಪ್ಪ. ಯಬಾ ಈ ಬಿಸ್ಲಾಗ ಆಪುದ ಅಲ್ಲಿಯೋ ಯಾವ ನಮ್ನಿ ಬಿಸ್ಲು
ಅಪ್ಪ ಇದೊಂದು ಬಲ್ಲೆ ಹಾಕಿ ಅಪ್ಪ ಅಪ್ಪಲ್ಲ ಇದೊಂದು ಹಾಕಿ.
ಮರ. ನಾವು ಬೆಳಗ್ಗೆ ಬಂದಿರ ಮೂರು ಗಂಟೆ ಬಂದಿರ ಎಲ್ಲ ಮೀನು ಐತಂಬ್ರಿ. ಇವ ಮೂರು ಗಂಟೆ ಅಂದ್ರೆ ಬೇಡಿ ನಾಲ್ಕು ಗಂಟೆ, ನಾಲ್ಕು ಆಮೇಲೆ ಐದು, ಐದು ಆಮೇಲೆ ಬಿಟ್ಟಿರ ಆರು ಮಾಡ್ತಿದ್ದೆ ನೀನು. ಆರು ಗಂಟೆ ಹೋಯ್ತು ನಾವ ಕತ್ಲಿಗೆ ಮೀನುಗಡೆ.
ಅದೇ ಕತ್ಲಿಗೆ ಅಂತ ಮೀನತ್ತ
ಅದು ನಾವು ನಿನ್ನೆ ಬಂದಿರಲ್ಲ, ಒಳ್ಳೆ ಮೀನು ಐತಂತ. ಮೊನ್ನೆನೂ ಹಂಗೆ ಇದು ಗಾಳಿ ಜೋರೆಲ್ಲ ಬಂದ್ರೆ ಮಾತ್ರ ಮೀನು. ಅದೇ ಮೀನು ಸಿಕ್ತಾ? ಓ ಏನು ಮೀನು ಇತ್ತಲ್ಲ ಸಿಡ. ಈಗಳು ಕಾಣ್ಲಕ್ ಅಷ್ಟೇ ಜನ ಇದ್ರಲ್ಲಿ ಬೀಸು. ಈ ಬಿಸ್ಲಾಗೂ ಬಿಸಿಲು ಅದೇ ಅಂತ ಮಾಡ್ಕೋ ಇಚ್ಚಾಣಕಿತ್ತು
ಕೇಳಿದ್ರೆ ದಾರಿ ಅಂತ ಗಮ್ಮನ ಗಮ್ ಗಮ
ಆ ಬದಿಗ ಗಮ್ ಗಮ ಅಂತ ನೀ ಬೀಸ್ಕಂಬ ಎಂತ ಸಿಕ್ಕತ್ತೆ ಕಾಮ್. ನಮ್ದು ತ್ವಾರ್ ಬಲಿ ಆಯ್ತು ಎಂತ ಸಿಕ್ಕಿತ್ತು
ಒಂದೊಂದು ಇದು ಬಳಕೆ ಮಾಡ್ತೇವೆ ಅಲ್ಲಿ ಅಲ್ಲೇ ಅಲ್ಲ.
ಕಾಣಿ ಇವನಿಗೆ ಒಂದು ಜನ. ಓ ಸಿಕ್ಕ ಬೀ ಸಿಕ್ಕ ಬೀ. ಈಗ ಒಂದು ಬಿಸಿ ಇದು ಮಾಡ್ತಾನ ಕಾಮ್ ಎಂತ ಈಗ ಮತ್ತೆ ಅಂತ ಸಿಗುದಿಲ್ಲ. ಇನ್ನು ನಾಳೆ ಕಂಡ್ರಾಯ್ತು. ಓ ಅಯ್ಯೋ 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 ನೀರು ಅಡಿಗೆ ಹೋದ.
ನೀ ಅದು ವಿಡಿಯೋ ಮಾಡ್ತಾನೆ
ಅಯ್ಯೋ ದುರ್ವಿಧಿ.
ಹೊಟ್ಟೆಗೆ ಅಂತಿಲ್ಲ ಮತ್ತೆ ಸಾವಿರ ಇಲ್ಲ.
ನಾವೊಂದು ಎರಡು ಚಾ ಕುಡ್ದೆ, ಅವ ಒಂದು ಚಾ ಕುಡ್ದೆ, ತಿಂಡಿ ಅಂತಿಲ್ಲ. ಕಾಂಬ ಈ ಬಲೆಗೆ ಎಂತ ಮೀನು ಸಿಗುತ್ತೆ ಕಾಮ್?
ಇವ್ರು ಇವ್ರು ಬೀಸ್ತು ಕಂಬ. ಹಾಂ ಏ ಅವು ಮಾರ ಅನಂಗಡಿ ಬರ್ತಾ ಬತ್ತಲ್ಲ, ಬರ್ತಕ್ಕೆ ಇದು ಮಾಡಿ ಹೋಪಲ್ಲ. ಅದು ಒಂದು ಎರಡು ಬರ್ತಕ್ಕೆ ಬೀಸಿ ಕಿಸಿದು ಅದೇ ಕಂಬ. ಯಾವ್ದು ಬೀಸಿ ಕಂಬ? ಏ ಎಂತ ನೀವು ಎಂತ ನಿಂತ್ಕೊಂಡಿದ್ದೆ? ಒಂದು ಸ್ಟೆಪ್ ಕೆಳಗೆ ಹಾಕಿ ದೊಡ್ಡ ಬೂತ್ ಹೊಂಡೆ ಇದೆ ಅಲ್ಲ. ಎಂದಿಲ್ಲ ಖಾಲಿ ಬಲಿ, ನಾ ಹೇಳ್ತನಲ್ಲ ಖಾಲಿ ಬಲಿ ಇದು. ಯಾವ ಬರೀ ಅಲ್ಲಾಡ್ಸೋದೇ ಆಯ್ತತ್ತು, ಎಂತಿಲ್ಲ ಅದು. ಅಬ್ಬಾ ದೊಡ್ಡ ಬೂತ್ ಮೀನು ಕೂಡ, ಅಯ್ಯಬ್ಬಾ ಇದು ಅಂತ ಮಾರ ದೊಡ್ಡ ಬೂತ್ ಮೀನ್. ಯಬ್ಬಾ ಇಷ್ಟು ದೊಡ್ಡ ಮೀನನ್ನು ಹಿಡಿದು ನಮ್ಮ ಮಿಥುನ್ ಮಗಿರವರು, ಅಲ್ಲ ಮಿಥುನ್ ಬಂಗೇರವರು. ಅಯ್ಯ ಮಿಥುನ್ ಎಷ್ಟು ಕಮ್ಮಿ ಹಿಡಿದೆ ಅಂತ ತೋರಿಸ್ತೆ ಕಣೆ. ಆಮೇಲೆ ಲಾಸ್ಟಿಗೆ ನಾ ನಾ ನಂಗೆ ಎಷ್ಟು ಸಿಕ್ಕಿದೆ ಅಂತ ತೋರಿಸ್ತೆ. ನಂದು ತ್ವಾರ್ ಬಲಿ ಇದು, ಅದೇ ರಗ್ಲಿ ಇದು, ಇಲ್ಲಂದಿರ ಸಿಕ್ತಿ. ಮಿಥುನ್ ಅವ್ರು ನೋಡಿ, big big big
ಹಂಗೆ tiger ಹಿಡಿದ್ರಲ್ಲ ಯಾರು?
tiger tiger
ಆಯ್ತು, ಬಾರ್ಮುಂಡಿ ಇದೊಂದು ಬಿಡಿ.
ಬರ್ಮುಂಡಿ ಸಿಕ್ಕಿದ?
ಬಾರ್ಮುಂಡಿ ಇಲ್ಲ ಮಾರ್ರೆ, ಬಾರ್ಮುಂಡಿ ಅಂತ ಕೊಳ್ಸಲ್ಲ ನಿಮ್ದು.
ಹಾ
ಇಲ್ಲ, ಕುಳಜಿಲ್ಲ, ಅದಿಲ್ಲ. ಇದು ಹ್ಞೂ,
ಕುಳಂಜಿ ಅಂತ ನೀವು? ಹಾಂ ಇವ್ರು ಕಣಿ ಇಷ್ಟು ಕಮ್ಮಿ ನಿಮಗೆ. ನೀವು ಎಷ್ಟು ಗಂಟೆ ಬಂದಿರಿ?
ನಾವು ಬೆಳಿಗ್ಗೆ ಆರು ಗಂಟೆ. ಅದು ಹೋಟ್ಲ್ ನೋಡಿ, ಹ್ಞೂ, ಹೋಟ್ಲ ಗಂಟೆ, ಹೋಟ್ಲ ದೊಡ್ಡ.
ಆರು ಗಂಟೆಗೆ ಬಂದ? ಹಾಂ ಇದು ಕಾಣಿ ಶಿಯಾ, ಇದೇ ಮೀನು ಹೇಳ್ದವ್ರ? ಇಡೀ ಕೊಯ್ಕಿಂದ ಹೊಡಿತಲ್ಲ ಮರ. ಒಂದಕ್ಕೆ ನೂರು ರೂಪಾಯಿ ಕೊಡ್ಲಕ್ಕ
ಹ್ಞೂ, ನೂರು ಜಾಸ್ತಿ ಬರ್ತದೆ,
ಅಲ್ಲ?
ಜಾಸ್ತಿ ಬರ್ತದೆ.
ನೀವು ಏನು ಸುಖ ಇಲ್ಲ
ನೀವು ಆ ಬಲಿಗೆ ಬೇರೆ ಬಲೆ ಕೊಡಿ, ಇಲ್ಲಿ ಬೇರೆ ಒಂದು ಒಳ್ಳೆ ಬಲೆ ಇದ್ರೆ ತಕಣಿ ಯಾವ್ದಾದ್ರು ನಲವತ್ತರದ್ದು ಬಲೆ ಎಲ್ಲ ಇದ್ರೆ
ಅಲ್ಲ? ನಮ್ಮದು ಬಲಿ ಸರಿ ಇಲ್ಲ.
ಬಲೆ ಅದು ಮೀನು ಅಂಜುದಿಲ್ಲ ಬಲೆ ನೆಲಕ್ಕೆ.
ಅದೇ ನೆಕ್ಕ ಬತ್ತಿದೆ.
ಹಾಂ, ಅದೇ ಮ್ಯಾರೇಜ್ ಬಲೆ ಸೂಪರ್ ಇತ್ತು ಬಲೆ ಅದು.
ಎಂತ ಹಾಂ ಮ್ಯಾಲಿದ ಬಲಿ ಈತದ ಫುಲ್.
ಅದು ಬಲೆ ಎಂತ ಮಾಡ್ಬೇಕು, ಇಲ್ಲಿಂದ ಬಲೆ ಅಲ್ಲ, ಮ್ಯಾಲೆ ಬಲೆ ಒಂದು ನೂರೈವತ್ತು ಕಣ್ಣೀರು ಈ ಬಲೆ ಎಲ್ಲ ಅದು.
ಹಾಂ ಅಲ್ಲ. ಹಾಂ
ಕಡೆ ಲಾಸ್ಟಿಗೆ ಒಂದು ನೀವೆಲ್ಲ ಎಳ್ದು ಬೀಸ್ರಿ ಅಲ್ಲ, ಒಂದು ಒಂಬೈನೂರು ಕಣ್ಣು ಇರ್ತದೆ.
ಹಾಂ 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 ಇದು ದೊಡ್ಡದಾಯ್ತು.
ನಂದು ಸಾವಿರ ಐವತ್ತು ಕಣ್ಣು ಐತೆ, ದೊಡ್ಡದಾಯ್ತು ಬಲೆ. ಇದು ಒಂದು ಬೇರೆ
ಬಿ ಎಸ್ ದಂಗು ಮತ್ತು ಆಗಲೇ ಹತ್ತಪ್ಪ
ಅದಾರು ಬಲೆ ಬೀಸೋಕಾಗ್ತದೆ, ಇದು ಹಾಕಿಲ್ಲ, ಗಾಳಿ ಹಾಕಿಲ್ಲ ಬಲೆ ಬೀಸೋಕೆ, ಗಾಳಿ ಜೋರಿಗೆ ಬಲೆ ತೊಂದರೆ.
ಅಲ್ಲ? ಅದೇ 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 ಪ್ರಾಬ್ಲಮ್ ಆತಿದ್ದು ಮೇನ್ ಮಿಸ್ ಮಾಡೋಕಿಲ್ಲ. ಈಗ ಸೀದಾ ಮನೆ ಹೋಪ, ಇನ್ನು ನಾಳೆಗಾಮ ಹನ್ನೊಂದು ಗಂಟೆ ಆಯ್ತು. ಮೀನು ನಾ ಮನೆ ತೋರಿಸ್ತೆ, ಇಲ್ಲ ತೋರ್ಸೋಕೆ ಅದು ಮಣ್ಣು ಆಯ್ತು ಫುಲ್. ಸೊ ಅಲ್ಲೋ ಕಾಂಬ ಬೆಳಗ್ಗೆ ಬೇಗ ಬಂದು ಒಂದು ಮೀನು ಸಿಕ್ತಿತ್ತು. ಮತ್ತು ನಂದು ಬಲಿ ತೋರ ಆಯ್ತಾ, ಇಲ್ಲೆಲ್ಲ ಚಿಕ್ಕನ ಬಲಿ ಇದ್ರಲ್ದ ಒಳ್ಳೆ ಮೀನು ಹಿಡಿಲಕ್ಕೆ ಅಂತ ಮಾಡೋಕಿಲ್ಲ. ಮತ್ತೊಂದು ಬಲಿ ಮಾಡೋಕೆ ಐದು ಸಾವಿರ ಕೊಡುವಷ್ಟು ನಮ್ಮ ಹತ್ರ ತಾಕತ್ತಿಲ್ಲ. ಇದೇ ಇದ್ರಾಗೆ ಎಂತ ಸಿಕ್ಕದ ಅದು ಕಾಣ್ಬೋದು ಅಷ್ಟೇ ಮನಸ್ಸಲ್ಲಿ.
ಕಾಮಾಯಿ ಸುಲಪಿ ಎಷ್ಟು ಕೆ ಜಿ? ಆರುನೂರ ತೊಂಬತ್ತು ಗ್ರಾಮ್ ಇತ್ತ. ಮೊನ್ನೆ ಸಿಕ್ಕದಕ್ಕಿಂತ ಹೊಡೆದಿತ್ತು. ಇವತ್ತು ಮೀನು ಸಿಕ್ಕದ ಇದಿಷ್ಟ ಮತ್ತು ಇದಿಷ್ಟು. ಹೊಳೆ ಬೈಗ ಎರಡು ಹೊಳೆ ಬೈ ಇದು ಇದಕ್ಕೆ ಹಾಕು. ಅಡೆ ಇಷ್ಟ ಬಾ ಮೀನು ಸಿಕ್ಕಿತ್ತು ನಂಗೆ. ನಂದು ಆ ಬಾಲಿ ತೆಳು ಬಾಲಿ, ಈ ಬಾಲಿ ಆರೆ ಒಳ್ಳೆ ಮೀನು ಸಿಕ್ತಿತ್ತು. ಅದು ಅಡಿಗೆ ತ್ವಾರ್ ಬಲಿ ಅದು ಕಿತ್ ಕಿತ್ ಹಾರಿ ಐತಲ್ಲ, ಮೀನು ಬತ್ತಿಲ್ಲ ಅದು. ಹಾಂ.